ಎಸ್ ಸ್ನೇಹಿತರೆ, ಇವತ್ತು ನಾವು ಮನೆಯಲ್ಲೇ ಮಾಡಿ ಹೋಟೆಲ್ ಶೈಲಿಯ ಮೊಸರನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಫಸ್ಟೇ ನಾನಿಲ್ಲಿ ಅನ್ನನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅನ್ನನ ಒಂದು ಎರಡು ಕೂಗು ಕೂಗಿಸ್ಕೊಂಬಿಟ್ಟು ರೆಡಿ ಮಾಡಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ, ಓಕೆನಾ. ಸ್ಮ್ಯಾಶ್ ಮಾಡಿದ್ದಾದ ತಕ್ಷಣ ಸೊ ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಮೊಸರು, ಓಕೆನಾ, ಒಂದು ಅರ್ಧ ಲೀಟ್ರಷ್ಟು ಮೊಸರನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಎಸ್, ಮೊಸರು ತುಂಬ ಚೆನ್ನಾಗಿ ಅನ್ನಕ್ಕೆ ಬೆರಿಲಿ ಅಂತ ಹೇಳ್ಬಿಟ್ಟು ಸೊ ಒಂದು ಸ್ಪೂನ್ನ ತೊಗೊಂಡು, ಒಂದು ದೊಡ್ಡ ಸ್ಪೂನ್ನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾಕಪ್ಪ ಅಂದರೆ ಅನ್ನಕ್ಕೆ ಚೆನ್ನಾಗಿ ಮೊಸರು ಹೊಂದಾಣಿಕೆ ಆಗೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಟೇಸ್ಟ್ ಬರುತ್ತೆ. ಹಾಗಾಗಿ ಸೊ ಅನ್ನನ ಚೆನ್ನಾಗಿ ನಾವೇನು ಮಾಡಬೇಕು, ಆ ಒಂದು ಮೊಸರಿಗೆ ಅನ್ನಕ್ಕೆ ಎರಡೂ ಕೂಡ ತುಂಬ ಚೆನ್ನಾಗಿ ಮಿಕ್ಸ್ ಮಾಡೋ ಥರ ಸೊ ಚೆನ್ನಾಗಿ ನಾವು ಒಂದು ಕೈಯಿಂದನಾದರೂ ಮಿಕ್ಸ್ ಮಾಡ್ಬೋದು ಅಥವಾ ಒಂದು ಸ್ಪೂನಿಂದನಾದ್ರೂ ತೊಗೊಂಡು ನಾವು ಮಿಕ್ಸ್ ಮಾಡ್ಬೋದು. ಸೊ ಯಾಕಪ್ಪ ಅಂತಂದರೆ ಸೊ ಮಧ್ಯದಲ್ಲಿ ನಾವು ಮೊಸರನ್ನ ತಿನ್ಬೇಕಾದ್ರೆ ಬರೀ ಅನ್ನ ಅನ್ನ ಸಿಗಬಾರ್ದು. ಸೊ ಟೋಟಲಿ ಮೊಸರು ಮಿಕ್ಸ್ ಆಗಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಮೊಸರನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿರ್ತಕ್ಕಂಥದ್ದು. ಸೊ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಒನ್ ಟೈಮ್ ನೀವೇನಾದರೂ ಈ ಮನೆಯಲ್ಲಿ ಸೊ ಇದನ್ನು ಮಾಡಿದ್ರೆ ಪ್ರತಿ ಸಲ ಇದನ್ನೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಸೊ ತುಂಬ ಈಸಿಯಾಗಿ ಮಾಡ್ತಕ್ಕಂಥದ್ದು. ಸೊ ಮೊಸರು ಎಷ್ಟು ಹಾಕ್ತಿರೋ ಅಷ್ಟನ್ನು ಕೂಡ ಒಳ್ಳೆಯದು. ಇನ್ನೂ ಒಂದು ಸ್ವಲ್ಪ ಮೊಸರು ಮಿಕ್ಕಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸೊ ಒಂದು ಕಡೆ ಇಟ್ಕೊಳ್ಳೋಣ. ಸೊ ನೆಕ್ಸ್ಟ್ ಇವಾಗ ಓಕೆನಾ, ಒಂದು ಬೌಲ್ನ ತೊಗೊಂಬಿಟ್ಟು ಸೊ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ. ಸೊ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ತುಂಬ ಚೆನ್ನಾಗಿ ಎಣ್ಣೆ ಕಾಯಬೇಕು, ಓಕೆನಾ. ಸೊ ಎಣ್ಣೆ ಕಾಯ್ದ ತಕ್ಷಣ, ಓಕೆನಾ, ಸೊ ಎಣ್ಣೆ ಕಾಯ್ದಲ್ಲೇ ನೀವು ಬೇರೆದನ್ನು ಹಾಕಿದ್ರೆ ಅಷ್ಟು ಕ್ವಾಲಿಟಿ ಬರೋಲ್ಲ. ಸೊ ಹಾಗಾಗಿ ಎಣ್ಣೆ ಕಾಯ್ತಾಯಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆನ ಮಿಕ್ಸ್ ಮಾಡ್ಕೊಡ್ತಾಯಿದ್ದೀವಿ. ಸಾಸಿವೆನ ಹಾಕ್ತಾಯಿದ್ದೀನಿ. ಸೊ ಎಸ್, ಸಾಸಿವೆ ಚಟಪಟ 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 ಅನ್ನಬೇಕು. ಆವಾಗ ಸ್ವಲ್ಪ ಜೀರಿಗೆ, ಓಕೆನಾ, ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀವಿ. ಸೊ ಅದೇ ರೀತಿ ಸೊ ನೆಕ್ಸ್ಟು ಕಡಲೆಬೇಳೆ, ಓಕೆನಾ. ಸೊ ಕಡಲೆಬೇಳೆನ ಆ್ಯಡ್ ಮಾಡಿ ಸೊ ಮೊಸರನ್ನಕ್ಕೆ ಅದ್ಭುತವಾದಂಥ ಒಂದು ಟೇಸ್ಟ್ ಕೊಡುತ್ತೆ, ಪ್ಲಸ್ ಒಳ್ಳೆ ಮೇಕಪ್ ಆಗುತ್ತೆ ಒಂದು ಮೊಸರನ್ನಕ್ಕೆ. ಸೊ ಕಡಲೆಬೇಳೆ ಹಾಕ್ತಿದ್ದಂಗೆ ಸೊ ಎಸ್, ನಾವು ಕೂಡ ಸಣ್ಣದಾಗಿ ಗೋಡಂಬಿನ ತೊಗೊಂಡಿದ್ವಿ. ಆ ಗೋಡಂಬಿನ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀವಿ. ಆ ಗೋಡಂಬಿ ಸ್ವಲ್ಪ ಕ್ರಿಸ್ಪಿಯಾಗಿ, ಓಕೆನಾ, ಸ್ವಲ್ಪ ರೆಡ್ ಕಲರ್ ಒಂದು ಗೋಡಂಬಿ ಫ್ರೈ ಆಗೋವರೆಗೂ ಕೂಡ ಸ್ವಲ್ಪ ವೆಯ್ಟ್ ಮಾಡಿ. ಸೊ ಅಗೇನ್ ಕರಿಬೇವು, ಓಕೆನಾ, ಕರಿಬೇವನ್ನ ಇದಕ್ಕೆ ಮಿಕ್ಸ್ ಮಾಡಿ. ಸೊ ಕರಿಬೇವು ಗೊತ್ತಿದೆ ನಿಮಗೆ, ಒಳ್ಳೆ ಸ್ಮೆಲ್ ಬರುತ್ತೆ, ಒಳ್ಳೆ ಟೇಸ್ಟು ಕೂಡ ಅದು ಬದಲಾವಣೆ ಆಗುತ್ತೆ. ಸೊ ನೆಕ್ಸ್ಟ್ ಹಸಿಮೆಣಸಿನ್ಕಾಯಿ, 1ರಿಂದ 2 ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಿ, ಅದನ್ನು ಆ್ಯಡ್ ಮಾಡ್ತಾಯಿದ್ವಿ. ಇದಿಷ್ಟು ಕೂಡ ಸೊ ಓಕೆನಾ, ಬ್ರೌನ್ ಕಲರಲ್ಲಿ ಸ್ವಲ್ಪ ಇದಾಗ್ತಿದೆ ಹಂಗೇ. ಸೊ ಎಸ್, ಸ್ಟವ್ನ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಎಗೇನ್ ಇವಾಗ ಕಲಸಿರ್ತಕ್ಕಂಥ ಮೊಸರನ್ನಕ್ಕೆ ಸೊ ಎಗೇನ್ ಇದನ್ನು ಮಿಕ್ಸ್ ಮಾಡೋಣ, ಓಕೆನಾ. ಎಸ್, ಆವಾಗಲೇ ನಾವೇನು ಕಲಸಿದ್ವಿ ಅದಕ್ಕೆ ಒಗ್ಗರಣೆ ಮಾಡಿರ್ತಕ್ಕಂಥ ಎಲ್ಲದನ್ನು ಕೂಡ ಮಿಕ್ಸ್ ಮಾಡೋಣ. ಸೊ ಯಾವ ಥರ ಮಿಕ್ಸ್ ಆಗಬೇಕಂದ್ರೆ ಎಲ್ಲದಕ್ಕೂ ಕೂಡ ಅದು ಸೊ ಸ್ಪ್ರೆಡ್ ಆಗಬೇಕು, ಮಿಕ್ಸ್ ಆಗಬೇಕು, ಆ ಥರ ಒಂದು ಮಿಕ್ಸ್ನ ಮಾಡ್ಕೊಳ್ಳಿ. ಸೊ ಎಸ್, ಚೆನ್ನಾಗಿ ಕಲ್ಸ್ಕೊಳ್ಳೋಣ ಇವಾಗ.
ಯಾಕಪ್ಪ ಅಂತಂದರೆ ತುಂಬ ಚೆನ್ನಾಗಿ ಎಲ್ಲನೂ ಕೂಡ ಅದು ಮಿಕ್ಸ್ ಆಗಬೇಕು. ಮೊಸರು ಮತ್ತು ಆ ರೈಸು ಮತ್ತು ಇವೇನು ಒಗ್ಗರಣೆ ಮಾಡಿದ್ದೀವಿ ಎಲ್ಲದಕ್ಕೂ ಕೂಡ ನಾವು ಮಿಕ್ಸ್ ಮಾಡ್ಕೊಳೋಣ. ಎಸ್, ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅದ್ಭುತದ ಒಂದು ಸ್ಮೆಲ್ ಬರ್ತಾಯಿದೆ. ಎಸ್ ಸ್ನೇಹಿತರೆ, ಒನ್ ಟೈಮ್ ನಿಮ್ಮ ಮನೆಯಲ್ಲಿ ನೀವು ಮಾಡಿ ಇದನ್ನು ಅದ್ಭುತವಾಗಿರುತ್ತೆ. ಎಸ್, ಇದಕ್ಕೆ ಇವಾಗ ಮೇಕಪ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ದಾಳಿಂಬೆನ ತೊಗೊಂಡಿದ್ದೀನಿ. ಎಸ್, ದಾಳಿಂಬೆ ಗೊತ್ತಿದೆ ನಿಮಗೆ, ಮೊಸರನ್ನ ಜೊತೆ ದಾಳಿಂಬೆ ಅಂದರೆ ಅದ್ಭುತವಾಗಿ ಇನ್ನೂ ಒಂದು 2 ಸ್ಪೂನ್ ಜಾಸ್ತಿನೇ ನಾವು ತಿನ್ಬೋದು. ಅದೇ ರೀತಿ ಇನ್ನೂ ಮೇಕಪ್ ಮಾಡಲಿಕ್ಕೋಸ್ಕರ ಇಲ್ಲಿ ದ್ರಾಕ್ಷಿನ ತೊಗೊಂಡಿದ್ದೀವಿ. ಒಂದೊಂದು ಹಂಗೆ ಬೇಕಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಕಟ್ ಮಾಡಬೇಕಾದ್ರೂ ಹಾಕ್ಬೋದು. ನಿಜವಾಗ್ಲೂ ಸ್ನೇಹಿತರೆ ಅದ್ಭುತವಾಗಿರುತ್ತೆ. ಒನ್ ಟೈಮ್ ನಿಮ್ಮ ಮನೆಯಲ್ಲೇ ಮಾಡಿ ನೋಡಿ. ಜಸ್ಟ್ 30 ಮಿನಿಟ್ಸ್, 20 to 30 ಮಿನಿಟ್ಸಲ್ಲಿ ರೆಡಿ ಆಗ್ತಕ್ಕಂಥ ಒಂದು 5 ಸ್ಟಾರ್ ಹೋಟೆಲಲ್ಲಿ ಏನು curd rice ಕೊಡ್ತಾರೆ ಅದೇ ರೀತಿ ಇರುತ್ತೆ. ಎಸ್, ಎಲ್ಲರೂ ಕೂಡ ಮಾಡ್ತೀರಿ, ಎಲ್ಲರಿಗೂ ಮನೆಗೂ ಕೊಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.